ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತ ಅಂತೀರಿ? ಇವತ್ತು ನೋಡ್ರಿ, ಎಲ್ರಿಗೂ ಗುರ್ತದ ವಿಶೇಷ ಅಂತಂದ್ರೆ ಹುಣ್ಣಿಮೆನೂ ಅದ, ಅದ್ರ ಜೊತೆ ಜೊತೆಗೆ ಗ್ರಹಣ ಅದ. ಅದಕ್ಕೆ ಎಲ್ಲರೂ ಗ್ರಹಣವನ್ನು ಆಚರಣೆ ಮಾಡಲೇಬೇಕು. ಸರ್ವೇಷಾಮೇವ ವರ್ಣಾನಾಂ ಸೂತಕಂ ರಾಹುದರ್ಶನೆ ಸಚೇಲಂ ತು ಭವೇತ್ ಸ್ನಾನಂ ಸೂತಕಾನಂ ವಿವರ್ಜಯೇತ್. ಗ್ರಹಣವನ್ನು ಎಲ್ಲರೂ ನೋಡಬೇಕು. ಗ್ರಹಣದ ಸೂತಕವನ್ನು ಎಲ್ಲ ಜಾತಿ ಮತದವರು, ಎಲ್ಲ ವರ್ಣದವರು ಆಚರಿಸಬೇಕು. ಚಿಕ್ಕ ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರು, ಅನಾರೋಗ್ಯ ಪೀಡಿತರು ಹಾಗೂ ಅತಿವೃದ್ಧರನ್ನು ಬಿಟ್ಟು ಆರೋಗ್ಯವಂತರಾದ ಎಲ್ಲರೂ ಗ್ರಹಣ ಅಶೌಚವನ್ನು ಆಚರಿಸಬೇಕು. ಅಶಕ್ತರಿಗೆ ಅವರವರಿಗೆ ಶಕ್ತಿಗೆ ಅನುಸಾರವಾಗಿ ಮಾಡೋದು. ಅಂದ್ರೆ ಆರೋಗ್ಯವಂತ ಇದ್ದವರು ಏನೂ ತಿನ್ನಲಿಕ್ಕೆ ಹೋಗಬಾರ್ದು, ಮತ್ತು ಅನಾರೋಗ್ಯದಿಂದ ಇದ್ದವರು ಟಿಫಿನ್ ಮಾಡೋದು ಅಂಥದ್ದು ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಮಾಡೋದು. ಗ್ರಹಣದ ಸ್ಪರ್ಶ ಮೋಕ್ಷ ಸ್ಥಾನವನ್ನು ಉಟ್ಟ ಬಟ್ಟೆಯ ಮೇಲೇ ಸ್ನಾನವನ್ನು ಮಾಡಬೇಕು. ವೇದ ಕಾಲದಿಂದ ಗ್ರಹಣ ಮುಕ್ತಾಯದವರೆಗೂ ಏನನ್ನೂ ತಿನ್ನಬಾರ್ದು, ಕಠೋರವಾದ ಮಾತುಗಳನ್ನು ಆಡಬಾರ್ದು. ಮನೆಯೊಳಗೆ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡೋದು, ಮಕ್ಕಳಿಗೆ ಬೈಯೋದು, ಮಕ್ಕಳು ತಂದೆ ತಾಯಿಗೆ ಬೈಯೋದು, ಇವನ್ನ ಏನೂ ಮಾಡಬಾರ್ದು. ಮತ್ತು ಹೆಚ್ಚುವುದು, ಕೊಚ್ಚುವುದು, ಅಸ್ತ್ರ ಶಸ್ತ್ರಗಳ ಉಪಯೋಗ ಇವ್ಯಾವೂ ಮಾಡಬಾರ್ದು. ಮತ್ತು ಕೆಲವೊಬ್ಬರು ಉಗುರು ಕತ್ತರಿಸೋದು, ಕೂದಲು ಕತ್ತರಿಸೋದು, ಅನಾವಶ್ಯಕ ಹರಟೆ ಹೊಡೆಯೋದು, ವಾದ ವಿವಾದ, ಅಡಿಗೆ ಮಾಡೋದು, ಕಸ ತೆಗೆಯುವುದು, ಮಲಗುವುದು ಮೊದಲಾದ ಕೆಲಸಗಳನ್ನು ವೇದ ಕಾಲದಲ್ಲಿ ಮಾಡಬಾರ್ದು. ವೇದ ಕಾಲದಲ್ಲಿ ನೀರು, ಆಹಾರ ಸೇವನೆ ಮಾಡದೆ ದೇಹವನ್ನು ಶುಚಿಯಾಗಿ ಇಟ್ಟುಕೊಳ್ಳಬೇಕು. ಇದನ್ನು ಗ್ರಹಣ ಕಾಲದಲ್ಲಿ ಮಲಮೂತ್ರ ವಿಸರ್ಜನೆಯ ಪ್ರಸಂಗ ಬರಂಗಿಲ್ಲ. ಅದರ ಸಲುವಾಗಿ ಏನು ತಿನ್ನುವುದಾಗ್ಲಿ, ನೀರು ಕುಡಿಯೋದಾಗ್ಲಿ ಮಾಡಬಾರ್ದು. ಸೂತಕೆ ಮೃತಕೆ ಚೈವ ಸದೋಷೋ ರಾಹು ದರ್ಶನೆ ತಾವದೇವ ಭವೇತ್ ಶುದ್ಧಿ ಯಾವನ್ಮುಕ್ತಿರ್ಸ ಸಂಶಯ. ಯಾರಿಗಾದರೂ ಜನನ ಶೌಚ, ಮರಣ ಶೌಚ ಇದ್ದರೆ ಗ್ರಹಣ ಕಾಲದಲ್ಲಿ ದೋಷ ಇರುವುದಿಲ್ಲ. ಅವರೂ ಕೂಡ ಸ್ನಾನ, ದಾನ ಮೊದಲಾದ ಆಚರಣೆ ಮಾಡಬೇಕು. ಗ್ರಹಣ ಮೋಕ್ಷದ ನಂತರ ಮೊದಲಿನಂತೆ ಜನನ ಮರಣ ಅಶೌಚ ಆಚರಣೆಯನ್ನು ಮುಂದುವರಿಸಬೇಕು. ಈಗ ಮತ್ತು ಡೇಟ್ ಬಂದಿರ್ತಾವ, ಅಂಥವ್ರು ಏನು ಮಾಡಬೇಕು ಅಂದ್ರೆ ಜರಡಿ, ಅಂದ್ರೆ ಜರಡಿ ಅಂತ ಚಾಳಸು ಜರ್ಣಿ ಇರ್ತಾವಲ್ರಿ, ಅದನ್ನು ಇಟ್ಟುಕೊಂಡು ಅದನ್ನು ಇಟ್ಟು ಸ್ನಾನಕ್ಕೆ ಹಾಕ್ಬೇಕು ಅವ್ರಿಗೆ.
ಸ್ಪರ್ಶೇ ಜ್ಞಾತೆ ತಥಾಗ್ರಸ್ತೆ ಮೋಕ್ಷಕಾಲೇ ವಿಮೋಚನೆ ಸ್ನಾನಂ ಶ್ರಾದ್ದಂ ಜಪಂ ಹೋಮಂ ದಾನಂ ಸ್ನಾನಂ ಕ್ರಮಾತ್ ಚರೇತ್. ಗ್ರಹಣ ಸ್ಪರ್ಶ ಸ್ನಾನ ಮಧ್ಯ ಸ್ನಾನ ತರ್ಪಣ ಜಪ ಹೋಮ ದಾನದ ನಂತರ ಗ್ರಹಣ ಮೋಕ್ಷ ದರ್ಶನ ಮಾಡಿ ಮತ್ತೆ ಸ್ನಾನ ಮಾಡಬೇಕು. ಗ್ರಹಣ ಕಾಲದಲ್ಲಿ ಬಿಸಿನೀರಿನ ಸ್ನಾನ ಮಾಡಬಾರ್ದು. ಚಂದ್ರ ಸೂರ್ಯ ಗ್ರಹೇ ಸ್ನಾಯಾತ್ ಸೂತಕೆ ಮೃತಕೆ ತಥಾ ಅಸ್ನಾಯಾತ್ ಮೃತ್ಯುಮಾಪ್ನೋತಿ ಸ್ನಾಯಾತ್ ಮೃತ್ಯುಂ ನ ವಿದಂತಿ. ಜನನ ಮರಣ ಶೌಚ. ಗ್ರಹಣ ಶೌಚ ಸ್ನಾನವನ್ನು ಮಾಡಿದರೆ ಅಪಮೃತ್ಯು ಬರುವುದಿಲ್ಲ. ಶೌಚ ಆಚರಣೆ ಮಾಡದವರಿಗೆ ಮೃತ್ಯು ಸಮನಾದ ಪಾಪ ಬರುವುದು ಅಂತದರಿ. ನೀವು ಯಾವುದು ಆಚರಣೆ ಮಾಡ್ತೀರಿ, ಇದರೊಳಗೆ ಇದ್ದದ್ದನ್ನು ನಾ ಹೇಳೇನಿ. ಆದಷ್ಟು ನಾವೇನದ ಗ್ರಹಣ ಹಿಡ್ದದ್ದು ಮತ್ತು ಬಿಟ್ಟದ್ದು ಎರಡು ಸ್ನಾನನಾದರೂ ಮಾಡಿದರೆ ಎಷ್ಟೋ ಪುಣ್ಯ ಬರ್ತದ. ಮತ್ತು ಹಂಗೆ ನಾವು ಯಾವುದೋ ರಾತ್ರಿ ಪಿಕ್ಚರ್ ನೋಡ್ಬೇಕಾದ್ರೆ ಮಾಡ್ಬೇಕಾದ್ರೆ ಎಚ್ಚರ ಕೂತಿರ್ತೀವಿ ಅಂತ, ಹರಟಿ ಹುಡ್ಕೋತ ಕೂತ್ವಿ ಅಂದ್ರೆ 2-3 ತನಕ ಕೂಡ್ತೀವಿ ಅಂತ. ಅದಕ್ಕೆ ಇದು ಗ್ರಹಣ ಅಂದ್ರೆ ಇನ್ನು ತಿಂಗಳಿಗೊಂದು ಬರಂಗಿಲ್ಲ, 15 ದಿವ್ಸಕ್ಕೊಂದು ಬರಂಗಿಲ್ಲ, ಇದು ಯಾವಾಗೋ ಒಂದು ಸಾರಿ ಬರ್ತಿರ್ತದೆ. ಅದಕ್ಕೆ ನಾವು ಮಾಡಿದ ಪಾಪವನ್ನು ಕಳೆದುಕೊಳ್ಳಿಕ್ಕೆ ಇದೊಂದು ಅವಕಾಶ. ಅದ್ರ ಸಲುವಾಗಿ ನಾವು ಅವಾಗೇನದ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ನಮ್ಮ ಕುಲದೇವರ ಆರಾಧನೆ ಇದನ್ನು ಮಾಡೋದ್ರಿಂದ ಬಹಳಷ್ಟು ಫಲ ಅದ ರೀ ಇದು. ಈಗ ಇವತ್ತೇನು ಅಡಿಗೆ ಅಂತಂತೀರೇನ್ರಿ? ಭಾಳ ಸಿಂಪಲ್ ಆದ ಅಡಿಗೆ ನಮ್ಮ ಮನೆಯೊಳಗೆ. ಆ್ಯಕ್ಚುಲಿ ನಾ ಮುಂಜಾನೆ ಟಿಫನ್ನಿಗಂತ ಹೇಳಿ ಉಪ್ಪಿಟ್ಟು ಮಾಡಿಟ್ಟೀನಿ ರೀ, ಯಾರೂ ತಿಂದಿಲ್ಲ, ಇನ್ನು ಹಂಗೆ ಅದ ಅದು. ಅದಕ್ಕೆ ಮತ್ತು ಬರೀ ನೈವೇದ್ಯ ಪೂರ್ತಿ ಒಂದಿಷ್ಟು ಮಾಡಿ ತೆಗೆದು ಬಿಟ್ರಾಯ್ತು ಅಂಥೇಳಿ ಸ್ವಲ್ಪ ಅನ್ನಕ್ಕೆ ಇಡ್ಲಿಕತ್ತೀನಿ. ಮತ್ತು ಒಂದಿಷ್ಟು ಇವತ್ತು ಹುಣ್ಣಿಮೆ ಅದ, ಸತ್ಯನಾರಾಯಣ, ಅದಕ್ಕೆ ಸತ್ಯನಾರಾಯಣ ಪೂಜಾಕ್ಕೆ ಪ್ರಸಾದ ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತು ಈಗಂತೂ ಹಾಲು ಬರಂಗಿಲ್ಲ, ಅದ್ರ ಸಲುವಾಗಿ ನೀರು ಹಾಕಿ ಸತ್ಯನಾರಾಯಣ ಪ್ರಸಾದ ಮಾಡ್ಲಿಕತ್ತೀನಿ. ಚಂದಾಗಿ ತುಪ್ಪ ಹಾಕಿ ಹುರ್ಕೋತೀನಿ, ಆಮೇಲೆ ಬೆಲ್ಲ ಹಾಕಿನೇ ಮಾಡ್ಲಿಕತ್ತೀನಿ ರೀ. ಮತ್ತು ಇನ್ನೂ ಒಂದು ವಿಷಯ ಹೇಳಬೇಕು ನಿಮ್ಮ ಮುಂದೆ ಅಂತಂದ್ರೆ, ಜೋನಿ ಬೆಲ್ಲ ಸಿಕ್ಕದ್ರಿ ನಮ್ಮ ಬಿಜಾಪುರ್ನಾಗೆ ಸಿಗ್ಲಿಕತ್ತದ. ಉಮದಿ ಒಳಗೆ ನಮ್ಮ ಉಮದಿ ಅಂತ ಹೇಳಿ ಸೂಪರ್ ಮಾರ್ಕೆಟ್ ಅದ, ಇಲ್ಲೇ ಮನೆ ಹತ್ರನೇ ಗಣೇಶ್ ನಗರ್ನ್ಯಾಗ, ಅಲ್ಲಿ ತೊಗೊಂಡು ಬಂದೀವಿ. ಮೊನ್ನೆ ಹೋಗಿದ್ವಿ, ಹಂಗೆ ಸಿಕ್ತು, ಕಣ್ಣಿಗೆ ಬಿತ್ತು ನನಗೆ. ಇಲ್ಲೇ ಸಿಗ್ಲಿಕತ್ತದಲ್ಲ ಈಗ ಹೆಂಗು ಅಂಥೇಳಿ ಜೋನಿ ಬೆಲ್ಲ ತೊಗೊಂಡು ಬಂದೆ. ಜೋನಿ ಬೆಲ್ಲ ಯಾಕೆ ಹಾಕೋದು ಗೊತ್ತೇನ್ರಿ? ನಾವು ಏನರ ಹಾಲಿನ ಮತ್ತು ಚಹಾ ಮಾಡಲಿ ಅಥವಾ ಕಾಫಿ ಮಾಡಿ ಕುಡೀಲಿ, ಜೋನಿ ಬೆಲ್ಲ ಹಾಕ್ಕೊಂಡು ಒಂದು ಸ್ಪೂನಷ್ಟು ಹಾಕ್ಕೊಂಡು ತಿರುಗಿಸಿ ಕುಡಿದ್ಬಿಟ್ರೆ ಅಷ್ಟು ಟೇಸ್ಟ್ ಆಗ್ತದೆ. ಆಮೇಲೆ ಹಾಲು ಒಡೆಯಂಗಿಲ್ಲ ರೀ. ಮೇನ್ ಅದ್ರದ್ದು ಪ್ಲಸ್ ಪಾಯಿಂಟ್ ಅಂತಂದ್ರೆ ಹಾಲು ಒಡೆಯಂಗಿಲ್ಲ ಜೋನಿ ಬೆಲ್ಲಕ್ಕೆ. ಅದ್ರ ಸಲುವಾಗಿ ಆಮೇಲೆ ಪ್ರಸಾದನೂ ಭಾಳ ಟೇಸ್ಟ್ ಆಗ್ತದೆ ರೀ. ನಾ ಮೊದಲೆಲ್ಲ ಜೋನಿ ಬೆಲ್ಲನೇ ಭಾಳ ಯೂಸ್ ಮಾಡ್ತಿದ್ದೆ. ಈ ಕಡೆ ಈ ಕಡೆ ಒಟ್ಟು ಜೋನಿ ಬೆಲ್ಲ ಸಿಗವಲ್ತಾತು, ಹಾಗಾಗಿ ನಾ ಬಿಟ್ಬಿಟ್ಟೆ. ಮತ್ತು ಹುಬ್ಳಿಯಿಂದ ತೊಗೊಂಬರ್ತಿದ್ದೆ, ಮಂಗಳೂರಿಗೆ ಹೋದ್ರೆ ಅಲ್ಲಿಂದ ತೊಗೊಂಬರ್ತಿದ್ದೆ. ನಮ್ಮ ಬಿಜಾಪುರ್ನ್ಯಾಗ ಸಿಗ್ತಿದ್ದೇ ಇಲ್ರಿ. ಈ ಕಡೆ ನೀ ಮೊನ್ನೆ ಏನು ಹೋಗಿದ್ನಲ್ಲ, ಅವಾಗ ನೋಡಿದೆ, ತೊಗೊಂಡು ಬಂದೀನಿ ರೀ. ಜೋನಿ ಬೆಲ್ಲನೇ ಹಾಕಿ ಪ್ರಸಾದ ಮಾಡ್ಲಿಕತ್ತೀನಿ. ಮತ್ತು ಇವತ್ತಿನ ವಿಡಿಯೋ ಎಲ್ರಿಗೂ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಎಲ್ಲರೂ ಆದಷ್ಟು ಗ್ರಹಣವನ್ನು ಪಾಲಿಸ್ರಿ. ಗ್ರಹಣದ ಟೈಮ್ ಒಳಗೆ, ಒಂದು ವೇದ ಹಿಡಿದ ಟೈಮ್ ಒಳಗೆ ಊಟ ಮಾಡೋದಾಗಲಿ, ತಿಂಡಿ ತಿನಿಸು ತಿನ್ನೋದಾಗಲಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಗ್ರಹಣದ ಕಾಲದೊಳಗೆ ಆದಷ್ಟು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಕುಲದೇವರ ಆರಾಧನೆ ಇವನ್ನೆಲ್ಲ ಮಾಡ್ರಿ. ಅನ್ಲಿಕ್ಕೆ ಬರ್ಲಾರ್ದವ್ರು ಏನದ, ನಾವು ಟಿವಿ ಒಳಗೆ ಹಚ್ಚಿಟ್ಟು ಕೇಳ್ಕೋತ ಕೂತು ನಡೀತದೆ, ಮೊಬೈಲ್ನಾಗ ಹಚ್ಚಿಟ್ರು ನಡೀತದ್ರಿ. ನೋಡ್ರಿ ನಮ್ಮನೆ ಪೂಜಾ.
ವಿಶೇಷವಾಗಿ ಭೂತದಲ್ಲಿ ಈ ವ್ರತವು ಕಲಿಯುಗದಲ್ಲಿ ಬಹು ಸುಲಭವಾಗಿ ತೀವ್ರವಾದ ಫಲ ಉಂಟಾಗುತ್ತದೆ. ಹೀಗೆ ಸ್ಕಂದ ಪುರಾಣ ಯಾವಾಗ ಕೇಳುವ ಶ್ರೀ ಸತ್ಯನಾರಾಯಣ ಕಥೆಯಲ್ಲಿ ಸೂತನುತ್ತಾನೆ. ಆಮೇಲೆ ಮತ್ತೆ ವ್ರತವನ್ನು ಪೂರ್ವದಲ್ಲಿ ಯಾರು ಮಾಡಿದರೆಂಬ ವೃತ್ತಾಂತ ಕೇಳಿ. ಕಾಶಿ ಪಟ್ಟಣದ ಅತಿ ದರಿದ್ರನಾದ ಒಬ್ಬ ಬ್ರಾಹ್ಮಣನಿದ್ದನು. ಆತನು ಹಸಿಯ ನೀರಿನ ಪೀಡಿತನಾಗಿ ನಿತ್ಯವೂ ಭೂಮಿಯಲ್ಲಿ ಸಂಚರಿಸುತ್ತಿದ್ದನು. ದಾರಿದ್ರ್ಯದಿಂದ ಅತಿ ದುಃಖಿತನಾದ ಬ್ರಾಹ್ಮಣನು ನೋಡಿ ಬ್ರಾಹ್ಮಣನ ಅಂತಃಕರಣದೊಳಗೆ ಭಗವಂತನು ವೃದ್ಧ ಬ್ರಾಹ್ಮಣ ರೂಪವನ್ನು ಧರಿಸಿ.
ಆರತಿ ಮಾಡಿಬಿಡ್ತೀನಿ.
ಪಂಕಜಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ವೆಂಕಟರಮಣಗಾರತಿ ಎತ್ತಿರಿ. ಪಂಕಜಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ವೆಂಕಟರಮಣಗಾರತಿ ಎತ್ತಿರಿ. ಮತ್ಸ್ಯಾವತಾರಗೆ ಮಂದರೋದ್ಧಾರಗೆ ಅಚ್ಚರಿಯಿಂದ ಭೂಮಿ ತಂದಗೆ ಹೆಚ್ಚಾದ ಉಕ್ಕಿನ ಕಂಬದಿಂದಲಿ ಬಂದ ಲಕ್ಷ್ಮೀ ನರಸಿಂಹಗಾರತಿ ಎತ್ತಿರಿ. ವಾಮನ ರೂಪಲಿ ದಾನ ಬೇಡಿದವಗೆ, ಪ್ರೇಮದಿ ಕೊಡಲಿಯ ಬೇಡಿದವಗೆ, ರಾಮಚಂದ್ರನಾಗಿ ಕೊಂದ ಸ್ವಾಮಿ ಶ್ರೀಕೃಷ್ಣಗಾರತಿ ಎತ್ತಿರಿ. ಬತ್ತಲೆ ನಿಂತಗೆ ಭೂತವತಾರಗೆ ಉತ್ತಮ ಅಶ್ವನೇರಿದವಗೆ ಭಕ್ತರ ಸಲಹುವ ಪುರಂದರ ವಿಠಲಗೆ ಮುತ್ತೈದೆಯರೆಲ್ಲ ಆರತಿ ಎತ್ತಿರಿ. ಪಂಕಜಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ವೆಂಕಟರಮಣಗಾರತಿ ಎತ್ತಿರಿ.
ಇವತ್ತು ಸಂಡೇ ಅಂತ ಹೇಳಿ ಎಲ್ಲ ಸ್ಲೋ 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 ಆಗ್ಯದ್ರಿ. ಮತ್ತು ಗ್ರಹಣ ಅದ ಅಂಥೇಳಿ ಆದಷ್ಟು ನಾನು ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಇದೆಲ್ಲ ಕೆಲಸ ಆಯಿತು. ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಮತ್ತೇನದ, ನಾನು ಕೂಡ ಅನಂತನ ಗಂಟಿನ ರಂಗೋಲಿ ನಿನ್ನೆನೂ ಹಾಕಿದ್ದೆ, ಇವತ್ತೂ ಹಾಕೀನ್ರಿ. ನೋಡ್ರಿ ಹೆಂಗಾಗ್ಯದ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇನ್ನೊಂದು ತುಪ್ಪದ ಬತ್ತಿ ಗ್ರಹಣ ಹಿಡಿದ ಟೈಮ್ ಒಳಗೆ ದೇವ್ರ ಮುಂದೆ ಬ್ಯಾಡ್ರಿ, ಈಗ ಆಲ್ರೆಡಿ ತೆಗೆದು ಇಟ್ಕೊಂಡು ಬಿಡ್ರಿ. ಈಗ ತುಪ್ಪದ ಬತ್ತಿ, ತುಪ್ಪ ಚೆಂದಾಗಿ ಬಹಳಷ್ಟು ಹಾಕಿ ನೀಲಂಜನೊಳಗೆ ತುಪ್ಪದ ಬತ್ತಿ ಕುಲದೇವ್ರ ಹೆಸರಲ್ಲಿ ಹಚ್ಚಿ ಇಡೋದು. ಅಮ್ಮ ಹಚ್ಚಿಟ್ಟು ನಿಮ್ಮ ಮನಸ್ಸೊಳಗೆ ಏನದ ನಾವು ಬೇಡ್ಕೊಳ್ಳೋದು, ಅದು ಬಹಳಷ್ಟು ಫಲವನ್ನು ಕೊಟ್ಟದ. ಇದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್, ಅದಕ್ಕೆ ನೀವು ಕೂಡ ಹಂಗೆ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.